ಶಕ್ತಿ ಸ್ಥಳವೆಂದೇ ಪ್ರಖ್ಯಾತಿಯಾದ ಶ್ರೀ ಕ್ಷೇತ್ರ ನೀಲಗೋಡಿನಲ್ಲಿ ಲಕ್ಷ ದೀಪೋತ್ಸವವು ಅಪಾರ ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿದ್ದರು.
ಶಕ್ತಿ ಸ್ಥಳವೆಂದೇ ಪ್ರಖ್ಯಾತಿಯಾದ ಶ್ರೀ ಕ್ಷೇತ್ರ ನೀಲಗೋಡ್ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವವು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಈ ಲಕ್ಷ ದೀಪೋತ್ಸವಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಭಕ್ತರು ಆಗಮಿಸಿದ್ದರು. ದೇವಸ್ಥಾನದಲ್ಲಿ ಭಕ್ತರು ತಾಯಿಗೆ ಉಡಿಸೇವೆ, ವಿಶೇಷ ಪೂಜೆ, ಲಕ್ಷ ದೀಪೋತ್ಸವಕ್ಕೆ ದೀಪದ ಎಣ್ಣೆಗಳನ್ನ, ವಿವಿಧ ಸೇವೆಗಳನ್ನ ನೀಡಿ ಶ್ರೀದೇವಿಗೆ ಹರಕೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಭಕ್ತರಾದ ವಕೀಲರಾದ ವಿಕ್ರಮ್ ನಾಯ್ಕ್ ಮಾತನಾಡಿ, ಮಹಾದೇವಸ್ವಾಮಿಯವರ ಮುಖಂಡತ್ವದಲ್ಲಿ ನಡೆಯುವಂತಹ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಸಂಪನ್ನವಾಗಲಿ, ದೇವಿಯು ನಾಡಿನ ಜನತೆಗೆ ಒಳ್ಳೆಯದನ್ನ ಕರುಣಿಸಲಿ ಎಂದರು.
ನೀಲಗೋಡು ಶ್ರೀ ಯಕ್ಷ ಚೌಡೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿದ್ದೇವೆ. ಇಲ್ಲಿ ಇವತ್ತು ತಮಗೆಲ್ಲ ಗೊತ್ತಿದೆ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ನಡೀತಿದೆ. ಈ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಹಾದೇವ ಸ್ವಾಮಿಯವರ ಮುಖಂಡತ್ವದಲ್ಲಿ ಬೆಳಿಗ್ಗೆಯಿಂದ ನಡೀತಾ ಇದೆ ಮತ್ತು ಈಗಾಗಲೇ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಇದ್ದಾರೆ. ಆ ದೇವರ ಕೃಪೆ ಎಲ್ಲರ ಮೇಲೂ, ಮಹಾದೇವ ಸ್ವಾಮಿಯವರ ಪೂಜೆಯಿಂದ ಎಲ್ಲರ ಮೇಲೂ ದಯಪಾಲಿಸಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ದೇವರು ಎಲ್ಲರಿಗೂ, ಈ ಸರ್ವ ಜನಾಂಗಕ್ಕೆ, ಸರ್ವ ಲೋಕಕ್ಕೆ, ಸರ್ವ ಜನಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ.
ಇನ್ನೋರ್ವರಾದ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ನಾನು ಈ ದೇವಸ್ಥಾನಕ್ಕೆ ಮೊದಲು ಭೇಟಿ ನೀಡುತ್ತಿದ್ದೇನೆ. ಈ ದೇವಸ್ಥಾನದಲ್ಲಿ ಶಕ್ತಿ ಅಪಾರವಾಗಿದ್ದು ಸಾವಿರಾರು ಭಕ್ತರ ಕಷ್ಟಗಳು ನಿವಾರಣೆಯಾಗಿರುವ ನಿದರ್ಶನಗಳಿವೆ. ಈ ತಾಯಿಯು ಭಕ್ತರ ಬೇಡಿಕೆಯನ್ನ ಈಡೇರಿಸುತ್ತಿದ್ದಾಳೆ. ಭಕ್ತರಿಗೆ ಇಲ್ಲಿ ಪ್ರತಿದಿನ ಅನ್ನದಾಸೋಹ ಕಾರ್ಯ ನಡೆಯುತ್ತಿರುವುದು ಅಪಾರವಾಗಿದೆ. ಮಹಾದೇವಸ್ವಾಮಿಯವರ ಈ ಕಾರ್ಯವು ಇನ್ನೂ ಹೆಚ್ಚಿನ ಒಳ್ಳೆಯದನ್ನ ಮಾಡಲಿ ಎಂದರು.
ನಾನು ಪ್ರಥಮವಾಗಿ ಬಂದಿದ್ದೇನೆ. ಯಾಕಂತ ಹೇಳಿದರೆ ಇದ್ರ ಬಗ್ಗೆ ಕೇಳಿದ್ದೆ ಸುಮಾರು ಒಂದು 15-16 ವರ್ಷಗಳ ಹಿಂದೆ. ಇಲ್ಲಿ ಒಂದು ಯಕ್ಷ ಚೌಡೇಶ್ವರಿ ದೇವಸ್ಥಾನದ ಒಂದು ನಿರ್ಮಾಣ, ಇಂಥ ಒಂದು ದೇವಸ್ಥಾನದ ನಿರ್ಮಾಣ ಕಾರ್ಯಕ್ರಮ ನಿರಂತರವಾಗಿ 15-16ನೇ ವರ್ಷಕ್ಕೆ ಇವತ್ತಿಗೆ ಪಾದಾರ್ಪಣೆ. ಭಾಳ ಶಕ್ತಿಯುತ ದೇವತೆ. ಯಾಕಂತ ಹೇಳಿದ್ರೆ ಇಲ್ಲಿ ಏನು ದೇವರಲ್ಲಿ ಬೇಡ್ಕೊಳ್ತಾರೆ ಅದೆಲ್ಲ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಯಾಕಂದರೆ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಬಂದು ಕಷ್ಟ ಪರಿಹಾರವಾದ ಅನೇಕ ನಿದರ್ಶನಗಳಿವೆ. ಅಂದರೆ ಈ ದೇವರು, ಈ ದೇವತೆ ಅಷ್ಟು ಶಕ್ತಿಯುತವಾಗಿದೆ. ಭಕ್ತರ ಬೇಡಿಕೆಗಳನ್ನು ಈಡೇರಿಸುವಂಥ ಶಕ್ತಿ ಹೊಂದಿದಂಥ ಒಂದು ದೇವರು. ನಾನು ಸಹ ಈಗ ಪ್ರಥಮ ಬಾರಿಗೆ ಇಲ್ಲಿ ಬಂದೆ. ಬಂದಾಗ ಇದು ಲಕ್ಷ ದೀಪೋತ್ಸವದ ಸಂದರ್ಭ, ಭಾಳಷ್ಟು ಒಳ್ಳೆಯ ವಾತಾವರಣ. ಏನಂದರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ನನಗೂ ಸಹ ಇಲ್ಲಿ ಬಂದಾಗ ಭಾಳಷ್ಟು ಮನಸ್ಸಿಗೂ ಸಮಾಧಾನ, ಮತ್ತು ಇಲ್ಲಿಯ ವಾತಾವರಣನೂ ಅಷ್ಟೇ ಭಾಳ ಅದ್ಭುತವಾಗಿ ಮನಸ್ಸಿಗೆ ಹಿಡಿಸುವಂಥದ್ದು. ನಾನು ಕೇಳಿದ ಪ್ರಕಾರ ಮತ್ತು ಇಲ್ಲಿ ತಿಳಿದು ಬಂದದ್ದು ಏನಂತ ಹೇಳಿದ್ರೆ, ಇಲ್ಲಿ ಒಂದು ಅನ್ನ ದಾಸೋಹ ಇದೆ. ಭಕ್ತರು ಎಷ್ಟೇ ಜನ ಬರಲಿ, ಹೇಗೆ ಬರಲಿ, ಯಾವುದನ್ನು ಅಪೇಕ್ಷೆ ಮಾಡದೆ ಅವರಿಗೆ ಊಟ ಉಪಚಾರದ ಕಾರ್ಯ ನಡೀತಾ ಇರೋದು ಭಾಳ ಅದ್ಭುತ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ನಾನು ನೋಡಿದಾಗ ಏನೋ ಒಂದು ಹತ್ತಿರ ಸಮೀಪ ಏನೋ ಒಂದು ಆಹಾರ ತಿನಿಸುಗಳು ಸಿಗುವ ಸಾಧ್ಯತೆಗಳು ಇಲ್ಲಿ ನನಗೆ ಸಮೀಪ ಕಂಡು ಬರಲಿಲ್ಲ. ಆದರೆ ಈ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಹಸಿದವರಿಗೆ ಅಥವಾ ಇಲ್ಲಿ ಬಂದವರಿಗೆ ಪ್ರತಿಯೊಬ್ಬರಿಗೂ ಅನ್ನದಾಸೋಹ ಅಂದರೆ ಊಟದ ಒಂದು ವ್ಯವಸ್ಥೆ ಮಾಡಿದಾರಲ್ಲ, ಅದು ನನಗೆ ಭಾಳ ಮನಸ್ಸಿಗೆ ಹೀಗೆ ನೆಮ್ಮದಿ ಕೊಡುವಂಥದ್ದು. ಯಾಕಂತ ಹೇಳಿದರೆ ದೇವಸ್ಥಾನಕ್ಕೆ ಬಂದವರಿಗೆ ಏನು ಅಂದರೆ ಏನು ಒಂದು ಪ್ರಸಾದ ರೂಪದಲ್ಲಿ ಕೊಡೋದೇನಿದೆಯಲ್ಲ, ಅದು ಭಾಳ ಅದ್ಭುತವಾದದ್ದು. ಮತ್ತು ಏನು ಈ ದೇವಸ್ಥಾನವನ್ನು ಮುನ್ನಡೆಸ್ಕೊಂಡು ಹೋಗುವಂಥವ್ರು ನಮ್ಮ ಮಹಾದೇವ ಸ್ವಾಮೀಜಿಯವರು, ಅವ್ರ ಕಾರ್ಯನೂ ಭಾಳಷ್ಟು ಶ್ಲಾಘನೀಯವಾದದ್ದು.
ಇನ್ನು ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಶ್ರೀದೇವಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಇಲ್ಲಿ ತುಪ್ಪ ದೀಪದ ಆರತಿಯನ್ನ ಬೆಳಗಿಸಿದರೆ ಕಷ್ಟಗಳನ್ನ ನಿವಾರಿಸಿ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾರೆ ಎನ್ನುವ ನಂಬಿಕೆಯಿಂದ ರಾಜ್ಯದ ಮೂಲೆಗಳಿಂದ ದಿನೇ ದಿನೇ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸುತ್ತಾರೆ. ಇಲ್ಲಿ ತೀರ್ಥ ಸ್ನಾನಕ್ಕೂ ಅಷ್ಟೇ ಮಹತ್ವವಿದ್ದು ಸಾವಿರಾರು ಭಕ್ತರು ಭಾಗವಹಿಸುತ್ತಿದ್ದಾರೆ. ಶ್ರೀ ಕ್ಷೇತ್ರದಲ್ಲಿ ಬೆಳಿಗ್ಗೆಯಿಂದ ದೇವತಾರಾಧನೆ, ಪುಣ್ಯ ಹವಾಚನ, ಕಲಶ ಸ್ಥಾಪನೆ, ಗಣಹೋಮ, ಆಂಜನೇಯ ಮೂಲಮಂತ್ರ ಸೇರಿದಂತೆ ವಿವಿಧ ಹೋಮ ಹವನಗಳು ನಡೆದವು. ಶ್ರೀ ಕ್ಷೇತ್ರದಲ್ಲಿ ಸಾಯಂಕಾಲ ಲಕ್ಷ ದೀಪೋತ್ಸವದಲ್ಲಿ ಭಕ್ತರು ಸಡಗರದಿಂದ ಭಾಗವಹಿಸಿ ದೀಪವನ್ನ ಬೆಳಗಿದರು. Vismaya news, Vivek Shet, Honnavar.